ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. ನಾವು ಕಳೆದ ತರಗತಿಯಲ್ಲಿ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಮಾದರಿ ಪ್ರಶ್ನೋತ್ತರಗಳನ್ನು ತಿಳಿದುಕೊಂಡಿದ್ವಿ. ಈ ಒಂದು ತರಗತಿಯಲ್ಲಿ ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಮಾದರಿ ಪ್ರಶ್ನೋ ಪ್ರಶ್ನೆಗಳು ಹಾಗೂ ಕಳೆದ ವರ್ಷಗಳಲ್ಲಿ ಕೇಳಿದಂತಹ ಟಿ ಇ ಟಿ ಪ್ರಶ್ನೆಗಳನ್ನು ನೋಡ್ತಾ ಇದ್ದೀವಿ. ನನ್ನ ಒಂದು ಈ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮೊದಲನೇ ಪ್ರಶ್ನೆ ಏನಿದೆ ನೋಡಿ, ಇತಿಹಾಸ ಗತಕಾಲದ ಅನುಭವಗಳ ಕಾಯ್ದೆಯಾಗಿದೆ. ಈ ವಾಕ್ಯವನ್ನು ನೀಡಿದಂಥವರು, ಅಂದರೆ ಈ ಪ್ರಶ್ನೆಯನ್ನು ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ವಾಕ್ಯಗಳಿಗೆ ಸಂಬಂಧಪಟ್ಟಿದೆ. ಈ ವಾಕ್ಯಗಳಿಗೆ ಸಂಬಂಧಪಟ್ಟ ಹಾಗೆ ನಾನು ತರಗತಿಗಳನ್ನು ಕೂಡ ಮಾಡಿದ್ದೀನಿ, ಹೋಗಿ ಪ್ಲೇಲಿಸ್ಟಲ್ಲಿ ನೋಡ್ಬೋದು. ಮೊದಲನೇದು ಏನಿದೆ, ಜವಾಹರ್ಲಾಲ್ ನೆಹರು ಅವರು, options B Herodotus, option C Rabindranath Tagore, options ನಾಲ್ಕು ಡಿ ಕಾಲಿಂಗ್ವುಡ್ ಅನ್ನುವಂಥ. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ಕಾಲಿಂಗ್ವುಡ್ ಅವರು ಹೇಳ್ತಾರೆ ಏನು, ಇತಿಹಾಸ ಗತಕಾಲದ ಅನುಭವಗಳ ಕಾಯ್ದೆಯಾಗಿದೆ ಅನ್ನುವಂಥದ್ದು ಕಾಲಿಂಗ್ವುಡ್ ಅವರ ಪ್ರಮುಖ ಒಂದು ಹೇಳಿಕೆ ಆಗುವಂಥದ್ದು. ಪ್ರಶ್ನೆಗಳಾಗುವಂತಹ ಚಾನ್ಸಸ್ ಇವೆ ನೋಡಿ. ನೆಕ್ಸ್ಟ್ ಮುಂದುವರೆದು ಎರಡನೇ ಪ್ರಶ್ನೆ ಏನಿದೆ ನೋಡಿ, ಒಂದು ಕಾಲರೇಖೆಯಲ್ಲಿ ಎರಡು ದೇಶಗಳ ಘಟನೆಗಳನ್ನು ಒಂದರ ಪಕ್ಕ ಇನ್ನೊಂದನ್ನು ಪ್ರತಿನಿಧಿಸುವ ಕಾಲರೇಖೆ ಯಾವುದು ಅಂತ ಪ್ರಶ್ನೆ ಆಗಿದೆ, ಪ್ರಶ್ನೆಯಾಗಿ ಕೇಳಲಾಗಿದೆ. ಆಪ್ಷನ್ಸ್ ಎ ಪ್ರತಿಗಾಮಿ ಕಾಲರೇಖೆ, ಆಪ್ಷನ್ಸ್ ಬಿ ಪ್ರಗತಿಗಾಮಿ ಕಾಲರೇಖೆ, ಆಪ್ಷನ್ ಸಿ ಹೋಲಿಕಾತ್ಮಕ ಕಾಲರೇಖೆ, ಆಪ್ಷನ್ಸ್ ಡಿ ಚಿತ್ರಾತ್ಮಕ ಕಾಲರೇಖೆ. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ಹೋಲಿಕಾತ್ಮಕ ಕಾಲರೇಖೆ ಅನ್ನುವಂಥದ್ದು. ಯಾವ ರೀತಿ ಅಂತಂದರೆ ಎರಡು ದೇಶಗಳ ಒಂದು ಒಂದು ಇಶ್ ಎಕ್ಸಾಂಪಲು ಒಂದು ಸಾವಿರದ ಆರುನೂರು ಇಸ್ವಿಯಲ್ಲಿ ಎ ಅನ್ನುವಂಥ ಒಂದು ದೇಶ ಮತ್ತು ಬಿ ಅನ್ನುವಂಥ ಒಂದು ದೇಶದಲ್ಲಿ ಯಾವ ಯಾವ ಘಟನೆಗಳು ನಡೆದವು ಅನ್ನುವಂಥದ್ದು ನಾವು ಎರಡೂ ದೇಶಗಳಲ್ಲಿ ಒಂದೇ ಒಂದು ವರ್ಷದಲ್ಲಿ ನಡೆದಂಥ ಘಟನೆಗಳು ನಾವು ದಾಖಲೆ ಮಾಡ್ತೀವಿ. ಅದಾದ ನಂತರ ಮತ್ತೆ ಸಾವಿರದ ಆರುನೂರ ಒಂದರಲ್ಲಿ ಯಾವ ವಿಷಯದ ಯಾವ ಒಂದು ಘಟನೆಗಳು ನಡೀತು ಅನ್ನುವಂಥದ್ದು. ಈ ರೀತಿಯಾಗಿ ಎರಡೂ ದೇಶಗಳಲ್ಲಿ ನಡೆದಂಥ ಘಟನೆಗಳನ್ನು ನಾವು ಹೋಲಿಕೆಯ ರೂಪದಲ್ಲಿ ಮಾಡುವಂಥದ್ದು ಅಥವಾ ಅವುಗಳನ್ನು ಒಂದರ ಪಕ್ಕ ಒಂದು ಬರೆಯೋದಕ್ಕೆ ನಾವೇನು ಕರಿತೀವಿ ಅಂದರೆ ತಿಳಿಸುವಂತಹ ಕಾಲರೇಖೆ ಹೋಲಿಕಾತ್ಮಕ ಕಾಲರೇಖೆ ಆಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಮೂರನೇ ಪ್ರಶ್ನೆ ಏನಿದೆ ನೋಡಿ, ಒಂದು ಜನಾಂಗದ ಅಥವಾ ರಾಷ್ಟ್ರದ ಸ್ಮರಣೆಯೇ ಇತಿಹಾಸ ಎಂದು ಹೇಳಿದವರು. ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಈ ಒಂದು ವಾಕ್ಯವನ್ನು ನೀಡಿದಂಥವ್ರು ಯಾರಾದಾರ ನೋಡಿ. Options A Johnson, options B Radhakrishnan, Rabindranath Tagore, Hegel ಅನ್ನುವಂಥವ್ರು. ಇದಕ್ಕೆ ಸರಿಯಾದಂತಹ ಉತ್ತರ options B doctor S Radhakrishnan ಅನ್ನುವಂಥವ್ರು. ಇವರು ಭಾರತದ ಎರಡನೇ ರಾಷ್ಟ್ರಪತಿ ಮತ್ತು ಮೊದಲ ಉಪರಾಷ್ಟ್ರಪತಿ ಆಗಿದ್ದಂಥವ್ರು ನೋಡಿ.
ಈ ಒಂದು ವಾಕ್ಯವನ್ನು ಇವರು ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಹೇಳಿದ್ದಾರೆ. ನೆಕ್ಸ್ಟ್ ಮುಂದುವರೆದು ಮೂ ನಾಲ್ಕನೇ ಪ್ರಶ್ನೆ ಏನಿದೆ ನೋಡಿ, ಇತಿಹಾಸವು ವೈಜ್ಞಾನಿಕ ಅಧ್ಯಯನ ಮತ್ತು ಗತಕಾಲದ ಸಂಪೂರ್ಣ ದಾಖಲೆಯಾಗಿದೆ ಅಂತ ಹೇಳಿದವರು ಯಾರು? ಅಂದರೆ ಈ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಈ ವಾಕ್ಯವನ್ನು ನೀಡಿದವರು ಯಾರು ಅಂತಂದರೆ ಇದು ಕಳೆದ ಒಂದು ಟಿ ಇ ಟಿಗಳಲ್ಲಿ ಆಗಿರುವಂತಹ ಪ್ರಶ್ನೆ. Options A Hegel, options B Ghosh, option C Johnson, ನಾಲ್ಕನೇದಾಗಿ ಮೈಟ್ಲ್ಯಾಂಡ್ ಅನ್ನುವಂಥದ್ದು. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ಘೋಷ್ ಅನ್ನುವಂಥವ್ರು ಏನು ಮಾಡ್ತಾರೆ, ಈ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ವೈಜ್ಞಾನಿಕ ಅಧ್ಯಯನ ಮತ್ತು ಗತಕಾಲದ ಸಂಪೂರ್ಣ ದಾಖಲೆಯಾಗಿದೆ ಅಂತೇಳಿ ಇವರು ಹೇಳ್ತಾರೆ ನೋಡಿ. ನೆಕ್ಸ್ಟ್ ಮುಂದುವರೆದು ಐ ಐದನೇ ಪ್ರಶ್ನೆ ಏನಿದೆ ನೋಡಿ, ಕಾಲ, ಸ್ಥಳ ಮತ್ತು ಸಮಾಜದ ಪ್ರಜ್ಞೆಯನ್ನು ಕೂಡಿಸುವಂತಹ ಸಾರಿ ಮೂಡಿಸುವ ವಿಷಯ ಯಾವುದಂದರೆ ಯಾವ ಒಂದು ಇತಿಹಾಸದಲ್ಲಿ ಬರುವಂಥ ಸಾರಿ ಸಮಾಜ ವಿಜ್ಞಾನದ ವಿಷಯಗಳಲ್ಲಿ ಬರುವಂತಹ ಯಾವ ಒಂದು ವಿಷಯ ಮಗುವಿಗೆ ಅಥವಾ ಶಿಕ್ಷಕರಿಗೆ ಕಾಲ, ಸ್ಥಳ ಮತ್ತು ಸಮಾಜದ ಪ್ರಜ್ಞೆಯನ್ನು ಮೂಡಿಸುತ್ತೆ ಅಂತಂದರೆ ನಾವು ನೋಡಿದ ತಕ್ಷಣ ಗೊತ್ತಾಗುತ್ತೆ ಯಾವುದಂದರೆ ಸ್ಥಳ, ಸಮಾಜದ ಬಗ್ಗೆ ಬಂದಾಗ ಅದು ಯಾವುದಕ್ಕೆ ಸರಿಯಾದ ಉತ್ತರ ಆಗುತ್ತೆ ನೋಡಿ. ಆಪ್ಷನ್ಸ್ ಎ ರಾಜ್ಯಶಾಸ್ತ್ರ, ಬಿ ಭೂಗೋಳಶಾಸ್ತ್ರ, ಆಪ್ಷನ್ಸ್ ಸಿ ಇತಿಹಾಸ, ನಾಲ್ಕನೇದಾಗಿ ಅರ್ಥಶಾಸ್ತ್ರ ಅನ್ನುವಂಥದ್ದು. ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂದರೆ ಇತಿಹಾಸ ಅನ್ನುವಂಥದ್ದು. ರಾಜ್ಯಗಳ ಬಗ್ಗೆ ಅಧ್ಯಯನ ಮಾಡುವಂಥದ್ದು ರಾಜ್ಯಶಾಸ್ತ್ರ, ಭೂಗೋಳಕ್ಕೆ ಸಂಬಂಧ ಭೂಮಿಗೆ ಸಂಬಂಧಪಟ್ಟಂತಹ ಅಧ್ಯಯನ ಯಾವುದಂತಂದರೆ ಭೂಗೋಳಶಾಸ್ತ್ರ, ಆರ್ಥಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಅರ್ಥಶ ಯಾವುದು ಅಂದ್ರೆ ಅದು ಅರ್ಥಶಾಸ್ತ್ರ ಅನ್ನುವಂಥದ್ದು, ಮಿಕ್ಕಿರುವಂಥದ್ದು ಇತಿಹಾಸ. ಆದ ಒಂದು ಕಾರಣದಿಂದ ಇಲ್ಲಿ ಸರಿಯಾದಂಥ ಉತ್ತರ ಯಾವುದಾಗುತ್ತೆ, ಇತಿಹಾಸ ಅನ್ನುವಂಥದ್ದಾಗುತ್ತೆ ನೋಡಿ. ನೆಕ್ಸ್ಟ್ ಮುಂದುವರೆದು ಐದನೇ ಪ್ರಶ್ನೆ ಸಾರಿ ಆರನೇ ಪ್ರಶ್ನೆ ಏನಿದೆ ನೋಡಿ, ಘಟನೆಗಳು ಮತ್ತು ವರ್ಷವನ್ನು ಪ್ರಸ್ತುತದಿಂದ ಹಿಂದಕ್ಕೆ ಕ್ರಮಾನುಗತವಾಗಿ ಪ್ರತಿನಿಧಿಸುವ ಕಾಲರೇಖೆ ಯಾವುದು ಅಂದರೆ ಇಲ್ಲಿ ಕೊಟ್ಟಿದ್ದಾರೆ. ಆಪ್ಷನ್ಸ್ ಎ ಪ್ರತಿಗಾಮಿ ಕಾಲರೇಖೆ, ಆಪ್ಷನ್ಸ್ ಬಿ ಪ್ರಗತಿಗಾಮಿ ಕಾಲರೇಖೆ, ಆಪ್ಷನ್ ಸಿ ಹೋಲಿಕಾತ್ಮಕ ಕಾಲರೇಖೆ, ಆಪ್ಷನ್ಸ್ ಡಿ ಚಿತ್ರಾತ್ಮಕ ಕಾಲರೇಖೆ. ಈ ಕಾಲರೇಖೆಗೆ ಸಂಬಂಧಪಟ್ಟಂಥ ನಾನು ತರಗತಿಗಳನ್ನ ಮಾಡಿದ್ದೀನಿ, ಹೋಗಿ ಪ್ಲೇ ಲಿಸ್ಟಲ್ಲಿ ನೋಡ್ಬೋದು. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಎ ಅನ್ನುವಂಥದ್ದು ಇದಕ್ಕೆ ಸರಿಯಾಗಿರುವಂಥ ಒಂದು ಉತ್ತರ ಆಗುತ್ತೆ ನೋಡಿ. ಯಾವ ರೀತಿ ಅಂತಂದರೆ ವರ್ಷದ ಪ್ರಸ್ತುತದಿಂದ ಇವಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕಿದೆ ಅಂದಾಗ ಈ ಹಿಂದೆ ನಡೆದಂಥ ವರ್ಷಗಳಲ್ಲಿ ಏನೇನಾಗಿತ್ತು ಅನ್ನುವಂಥದ್ದು ಸಾವಿರದ ಒಂಬೈನೂರ ನಲವತ್ತೇಳಾಗಿರ್ಬೋದು, ಸಾವಿರದ ಒಂಬೈನೂರ ಇಪ್ಪತ್ತೆಂಟಾಗಿರ್ಬೋದು, ಅಥವಾ ಸಾವಿರದ ಒಂಬೈನೂರ ಇಪ್ಪತ್ತೇಳು ಆಗಿರ್ಬೋದು. ಅಂದರೆ ಪ್ರಸ್ತುತದಿಂದ ನಾವು ಹಿಂದಕ್ಕೆ ಹೋಗ್ತಾ ಒಂದು ತಿಳಿಸುವಂಥ ಒಂದು ಕಾಲರೇಖೆ ಯಾವುದು ಅಂತಂದರೆ ಅದು ಪ್ರತಿಗಾಮಿ ಕಾಲರೇಖೆ ಆಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಏಳನೇ ಪ್ರಶ್ನೆ ಏನಿದೆ ನೋಡಿ, ಯೋಜನಾ ವಿಧಾನದ ಕಡೆಯ ಹಂತ ಯಾವುದು? ನೋಡಿ, ಯೋಜನೆಗೆ ಸಂಬಂಧಪಟ್ಟಂಥ ಈ ಒಂದು ಸಮಾಜ ವಿಜ್ಞಾನ ಬೋಧನೆಯಲ್ಲಿ ಬರುವಂಥ ಯೋಜನಾ ವಿಧಾನದ ಕೂಡ ನಾನು ಕ್ಲಾಸ್ಗಳನ್ನು ಮಾಡಿದ್ದೀನಿ. ಇದಕ್ಕೆ ಸರಿಯಾದಂಥ ಉತ್ತರ ಮೊದಲನೇ ಆಪ್ಷನ್ಸ್ ಎ ಯೋಜನೆಯನ್ನು ಗುರುತಿಸುವುದು, ಯೋಜನೆಯ ಯೋಜನೆ, ಆಪ್ಷನ್ ಸಿ ಯೋಜನೆಯ ಕಾರ್ಯನಿರ್ವಹಣೆ, ಆಪ್ಷನ್ಸ್ ಡಿ ಯೋಜನೆಯನ್ನು ದಾಖಲಿಸುವುದು. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಡಿ ಯೋಜನೆಯನ್ನು ದಾಖಲಿಸುವುದು ಅನ್ನುವಂಥದ್ದು. ನಾವು ಯಾವುದಾದ್ರೂ ಒಂದು ಯೋಜನೆಯನ್ನು ಪ್ಲ್ಯಾನ್ ಮಾಡುವಾಗ ಅವು ಯೋಜನೆಯನ್ನು ನಾವು ಗುರುತಿಸ್ತೀವಿ ಅನ್ನುವಂಥದ್ದು ಮೊದಲನೇ ಅಂಶ. ಅನಂತರ ಯೋಜನೆಯ ಯೋಜನೆ ಅದಕ್ಕೆ ಸಂಬಂಧಪಟ್ಟಂಥ ಕೆಲವು ಅಂಶಗಳನ್ನ ನಾವು ದಾಖಲಿಸ್ತೀವಿ ಅನ್ನುವಂಥದ್ದು. ಲಾಸ್ಟ್ನೇದು ಇಲ್ಲಿ ಬರುವಂಥದ್ದು ಇದಕ್ಕೆ ಕೊನೆಯ ಹಂತ ಯಾವುದು ಅಂತಂದರೆ ಯೋಜನೆಯನ್ನು ದಾಖಲೆ ಮಾಡುವಂಥ, ಅದರಿಂದ ನಮ್ಗೆ ಏನು ತಿಳಿತು ಅನ್ನುವಂಥದ್ದು ನಾವು ಆ ಅಂಶಗಳನ್ನ ಏನು ಮಾಡ್ತೀವಿ ರೈಟಿಂಗಲ್ಲಿ ಬರಿತೀವಿ ಅನ್ನುವಂಥ, ಡಾಕ್ಯುಮೆಂಟ್ ಮಾಡ್ತೀವಿ ಅನ್ನೋ ಅನ್ನುವಂಥದ್ದು ಈ ಯೋಜನಾ ಹಂತದ ಕೊನೆಯ ಹಂತ ಆಗಿದೆ ನೋಡಿ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ಏನಿದೆ ನೋಡಿ, ಸಂಘಟಿತ ತೀರ್ಮಾನ ತೆಗೆದುಕೊಳ್ಳುವ ಸೂಕ್ತ ವಿಧಾನ ಯಾವುದು ಅನ್ನುವಂಥದ್ದು. ಆಪ್ಷನ್ಸ್ ಎ ಮೂಲಾಧಾರ ವಿಧಾನ, ಆಪ್ಷನ್ಸ್ ಬಿ ಯೋಜನಾ ವಿಧಾನ, ಆಪ್ಷನ್ ಸಿ ಚರ್ಚಾ ವಿಧಾನ, ನಾಲ್ಕನೇದಾಗಿ ವೀಕ್ಷಣಾ ವಿಧಾನ ಅನ್ನುವಂಥ. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ಚರ್ಚಾ ವಿಧಾನ ಅನ್ನುವಂಥದ್ದು. ಯಾಕಂತಂದರೆ ಇಲ್ಲಿ ಸಾಮೂಹಿಕವಾಗಿ ಮಕ್ಕಳು ಏನು ಮಾಡ್ತಾರೆ, ಚರ್ಚೆಯಲ್ಲಿ ಭಾಗವಹಿಸಿ ಒಂದು ತೀರ್ಮಾನಕ್ಕೆ ಬರ್ತಾರೆ, ಸಂಘಟಿತ ತೀರ್ಮಾನಕ್ಕೆ ಬರ್ತಾರೆ. ಅಂದರೆ ಸಾಮೂಹಿಕ ಚಿಂತನೆ ಮತ್ತು ಸಂಘಟಿತ ತೀರ್ಮಾನ ಅನ್ನುವಂಥದ್ದು ಇಲ್ಲಿ ನಾವು ಕಾಣ್ತೀವಿ ಅನ್ನುವಂಥದ್ದು. ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ನಡೆಯುತ್ತೆ ಮತ್ತು ಆ ಚರ್ಚೆಗೆ ಸಂಬಂಧಪಟ್ಟಾಗೆ ಎಲ್ಲರ ಒಪ್ಪಿಗೆ ಮೇರೆಗೆ ಒಂದಕ್ಕೆ ನಾವು ಸೀಮಿತವಾಗಿ ಒಂದನ್ನು ತೀರ್ಮಾನ ತೆಗೆದುಕೊಳ್ತೀವಿ ಅನ್ನುವಂಥದ್ದು. ಇದಕ್ಕೆ ಸರಿಯಾದಂಥ ಉತ್ತರ ಇಲ್ಲಿ ಯಾವುದು ಅಂತಂದರೆ ಆಪ್ಷನ್ ಸಿ ಅನ್ನುವಂಥ. ಈ ಎಲ್ಲ ವಿಧಾನಗಳು ಕೂಡ ನಾನು ಕ್ಲಾಸ್ಗಳನ್ನ ಮಾಡಿದ್ದೀನಿ, ಹೋಗಿ ಪ್ಲೇಲಿಸ್ಟಲ್ಲಿ ಚೆಕ್ ಮಾಡ್ಬೋದು. ನೆಕ್ಸ್ಟ್ ಮುಂದುವರೆದು ಒಂಬತ್ತನೇ ಪ್ರಶ್ನೆ ಏನಿದೆ ನೋಡಿ, ಪಠ್ಯಪುಸ್ತಕ ಬೋಧನೆಗೆ ಅರ್ಧ ಸಾಮಗ್ರಿ ಇದ್ದಂತೆ ಎಂದು ಹೇಳಿದವರು. ನೋಡಿ, ಪಠ್ಯಪುಸ್ತಕ ಅನ್ನುವಂಥದ್ದು ಬೋಧನೆಗೆ ಅರ್ಧ ಸಾಮಗ್ರಿ ಇದ್ದಂತೆ ಅಂತೇಳಿ ಈ ವಾಕ್ಯವನ್ನು ನೀಡಿದಂಥವ್ರು ಯಾವುದು ಪ್ರಶ್ನೆ ಆಗಿದೆ ನೋಡಿ. Options A C V Good, options B Basing N L, option C Rating, option D Hunter ಅನ್ನುವಂಥವ್ರು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ರೇಟಿಂಗ್ ಅನ್ನುವಂಥವ್ರು ಈ ವಾಕ್ಯವನ್ನು ನೀಡಿದ್ದಾರೆ ನೋಡಿ. ನೆಕ್ಸ್ಟ್ ಮುಂದುವರೆದು ಹತ್ತನೇ ಪ್ರಶ್ನೆ ಏನಿದೆ, ಹಕ್ಕುಗಳು ಮತ್ತು ಕರ್ತವ್ಯ ಪ್ರಜ್ಞೆಯು ಇದರ ಭಾಗವಾಗಿದೆ. ನೋಡಿ, ಆಪ್ಷನ್ಸ್ ಎ ಪೌರ ಪ್ರಜ್ಞೆ, ಸ್ಥಳ ಪ್ರಜ್ಞೆ, ಆಪ್ಷನ್ ಸಿ ಸಮಯ ಪ್ರಜ್ಞೆ, ಆಪ್ಷನ್ಸ್ ಡಿ ವ್ಯವಹಾರ ಪ್ರಜ್ಞೆ. ನಾವು ಆ ಪ್ರಶ್ನೆ ನೋಡಿದ ತಕ್ಷಣ ಗೊತ್ತಾಗುತ್ತೆ ಇದು ಪೌರರಿಗೆ ಸಂಬಂಧಪಟ್ಟಿರುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಪೌರ ಪ್ರಜ್ಞೆ ಅನ್ನುವಂಥ. ಮಗುವಿನಲ್ಲಿ ಏನು ಮಾಡುತ್ತೆ, ಹಕ್ಕು ಮತ್ತು ಕರ್ತವ್ಯ ಅನ್ನುವಂಥದ್ದು ಪೌರ ಪ್ರಜ್ಞೆಯನ್ನು ಬೆಳೆಸುತ್ತೆ ಅನ್ನುವಂಥದ್ದು. ಸ್ಥಳ ಪ್ರಜ್ಞೆಯನ್ನು ಬೆಳೆಸುವುದಿಲ್ಲ, ಸಮಯ ಪ್ರಜ್ಞೆ ಕೂಡ ಬೆಳೆಸೋದಿಲ್ಲ, ವ್ಯವಹಾರ ಪ್ರಜ್ಞೆ ಕೂಡ ಬೆಳೆಸೋದಿಲ್ಲ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಹನ್ನೊಂದನೇ ಪ್ರಶ್ನೆ ಏನಿದೆ ನೋಡಿ, ಪಾಠ ಯೋಜನೆ ಬೋಧನೆಯ ಕ್ರಿಯಾತ್ಮಕ ಪೂರ್ವ ತಯಾರಿ ಆಗಿದೆ ಹೀಗೆ ಹೇಳಿದವರು ಯಾರು ನೋಡಿ. ಇದಕ್ಕೆ ಸಂಬಂಧಪಟ್ಟಾಗ ಇದು ಕೂಡ ಪ್ರಶ್ನೆ ಆಗಿದೆ. Options A Lester B Sanders, options B C V Good, option C Basing N L, options D B C Sterling ಅನ್ನುವಂಥವ್ರು. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಯಾವುದು ಅಂತಂದರೆ ಲೆಸ್ಟರ್ ಬಿ ಸ್ಯಾಂಡರ್ಸ್ ಅನ್ನುವಂಥವ್ರು ಏನು ಮಾಡಿದ್ದಾರೆ, ಪಾಠ ಯೋಜನೆ ಲೆಸನ್ ಪ್ಲ್ಯಾನ್ ಅನ್ನೋದಕ್ಕೆ ಇದು ಬೋಧನೆಯ ಕ್ರಿಯಾತ್ಮಕ ಪೂರ್ವ ತಯಾರಿಯಾಗಿದೆ ಅನ್ನುವಂಥ. ಇದು ಕ್ರಿಯೆ ಅಂದರೆ ಶಿಕ್ಷಕರು ಯಾವ ರೀತಿಯಾಗಿ ಮಾಡಬೇಕು ಅನ್ನುವುದರ ಕುರಿತು ಇದು ಬೋಧನೆ ಕ್ರಿಯಾತ್ಮಕ ಪೂರ್ವ ತಯಾರಿಯಾಗಿದೆ ಅಂತೇಳಿ ಹೇಳ್ತಾರೆ ನೋಡಿ. ನೆಕ್ಸ್ಟ್ ಮುಂದುವರೆದು ಹನ್ನೆರಡನೇ ಪ್ರಶ್ನೆ ಏನಿದೆ ನೋಡಿ, ಪ್ರಬಂಧ ಮಾದರಿ ಪ್ರಶ್ನೆಯು ಒಂದು ಮಿತಿ. ಅಂದರೆ ಪ್ರಬಂಧ ಮಾದರಿ ಪ್ರಶ್ನೆ ಯಾವುದಾದ್ರೂ ಒಂದು ಮಿತಿ ಅಥವಾ ಯಾವುದಾದ್ರೂ ಒಂದು ಉಪಯೋಗ ಕೂಡ ಕೇಳ್ಬೋದು. ಇಲ್ಲಿ ಒಂದು ಮಿತಿ ಕೇಳಿದೆ ಅಂದರೆ ಈ ಕೊಟ್ಟಿರುವಂಥ ಆಪ್ಷನ್ಸ್ಗಳಲ್ಲಿ ಯಾವುದೂ ಅಲ್ಲ ಅಂತೇಳಿ ಕೇಳಿದ್ದಾರೆ. ಆಪ್ಷನ್ಸ್ ಎ, ಈ ರೀತಿ ಪರೀಕ್ಷಾ ಪ್ರಶ್ನೆಗಳು ರಚಿಸುವುದು ಸುಲಭ, ಈ ರೀತಿಯ ಪ್ರಶ್ನೆಗಳಿಗೆ ಉತ್ತರಿಸಲು ಸಮಯ ಜಾಸ್ತಿ ಬೇಕು. ಆಪ್ಷನ್ ಸಿ, ವಿದ್ಯಾರ್ಥಿಗೂ ಸ್ವತಂತ್ರವಾಗಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಲು ಅವಕಾಶವನ್ನು ಕಲ್ಪಿಸಿವೆ, ವಿದ್ಯಾರ್ಥಿಗಳು ಕಾಪಿ ಮಾಡುವ ಸಾಧ್ಯತೆ ತುಂಬ ಕಡಿಮೆ ಅನ್ನುವಂಥದ್ದು. ನೋಡಿ, ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದಾಗುತ್ತಂದರೆ ಇಲ್ಲಿ ಆಪ್ಷನ್ಸ್ ಡಿ ಅನ್ನುವಂಥದ್ದು ಏನಾಗುತ್ತೆ, ವಿದ್ಯಾರ್ಥಿಗಳು ಕಾಪಿ ಮಾಡುವ ಸಾಧ್ಯತೆ ತುಂಬ ಕಡಿಮೆ. ತಪ್ಪು. ಯಾಕಂತಂದರೆ ಮಗುವಿಗೆ ಸ್ವತಂತ್ರವಾಗಿ ಬರೀಲಿಕ್ಕೆ ಆಗಲಿಲ್ಲಪ್ಪ ಅಂದರೆ ಪಕ್ಕದಲ್ಲಿರುವಂಥ ಮಗುವನ್ನು ನೋಡಿ ಬರೆಯುವಂತಹ ಚಾನ್ಸಸ್ ಹೆಚ್ಚಿರುತ್ತೆ ಅನ್ನುವಂಥ ಕೆಲವು ವಿದ್ಯಾರ್ಥಿಗಳು ಮಾತ್ರ ಏನು ಮಾಡ್ತಾರೆ, ಈ ಪ್ರಶ್ನೆಗಳಿಗೆ ಉತ್ತರಿಸುವ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಆದ ಒಂದು ಕಾರಣದಿಂದ ಉತ್ತರವನ್ನು ನೀಡದಿರುವಂಥ ವಿದ್ಯಾರ್ಥಿ ಏನು ಮಾಡ್ತಾನೆ, ಮುಂದುವರೆದಿರುವಂಥ ಮಗುವನ್ನು ನೋಡಿ ಬರೆಯುವಂಥ ಸಾಧ್ಯತೆ ಹೆಚ್ಚಿರುತ್ತೆ ಅನ್ನುವಂಥ ಇಲ್ಲಿ ಕಡಿಮೆ ಅಂತ ಕೊಟ್ಟಿದ್ದಾರೆ. ಈ ಒಂದು ಕಾರಣದಿಂದ ಈ ಒಂದು ಅಂಶ ಇದಕ್ಕೆ ಸಂಬಂಧಪಟ್ಟಿಲ್ಲ ಅನ್ನುವಂಥದ್ದು. ಈ ಮೂರು ಮೇಲೆ ಕೊಟ್ಟಿರುವಂಥ ಉತ್ತರಗಳು ಏನಾಗ್ತವೆ, ಸರಿಯಾಗಿರ್ತವೆ. ಈ ನಾಲ್ಕನೇದು ಒಂದು ಮಾತ್ರ ಅಲ್ಲ ಅನ್ನುವಂಥದ್ದು, ಒಂದು ಮಿತಿಯಾಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಏನಿದೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ, ಹಿಸ್ಟ್ರಿ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ ಅನ್ನುವಂಥದ್ದು. Options A Latin, options B Greek, option C French ಅನ್ನು ಮತ್ತು ಆಪ್ಷನ್ಸ್ ಡಿ ಮೇಲಿನ ಎಲ್ಲವೂ ಸರಿ. ನೋಡಿ, ನಾವು ಈ ಥರ ಮೇಲಿನ ಎಲ್ಲವೂ ಸರಿ ಅಂತ ಕೊಟ್ಟಾಗ ಬಹಳ ಕೇರ್ಫುಲ್ಲಾಗಿ ಉತ್ತರಿಸಬೇಕಾಗುತ್ತೆ. ಯಾಕಂದರೆ ಭಾಳಷ್ಟು ಸಾರಿ ಮೇಲಿನ ಎಲ್ಲವೂ ಅನ್ನುವಂಥದ್ದು ಪ್ರಶ್ನೆ ಭಾಳಷ್ಟು ಸಾರಿ ತಪ್ಪಾಗಿರುತ್ತೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಗ್ರೀಕ್ ಅನ್ನುವಂಥದ್ದು. ಹಿಸ್ಟ್ರಿ ಎಂಬ ಪದವು ಗ್ರೀಕ್ನ ಹಿಸ್ಟೋರಿಯಾ ಎಂಬ ಪದದಿಂದ ಬಂದಿದೆ. ನೋಡಿ, ಯಾವುದು ಗ್ರೀಕ್ನ ಹಿಸ್ಟೋರಿಯಾ ಎಂಬ ಪದದಿಂದ ಬಂದಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಇತಿಹಾಸದ ಪಿತಾಮಹ ಯಾರು ಅನ್ನುವಂಥದ್ದು. ನೋಡ್ರಿ, ಒಂದೊಂದು ಸಾರಿ ಈಸಿ ಇರುವಂಥ ಪ್ರಶ್ನೆಗಳು ಕೂಡ ಬರ್ಬೋದು, ಒಂದೊಂದು ಸಾರಿ ಕೆಲವು ಟಫ್ ಇರುವಂತಹ ಪ್ರಶ್ನೆಗಳನ್ನು ಕೂಡ ಬರ್ಬೋದು ಅನ್ನುವಂಥದ್ದು. ಇಲ್ಲಿ ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ, ಹೆರಡೋಟಸ್, ಎರಟೋಸ್ತನಿಸ್, ಟಾಲಮಿ, ಬ್ಲಾಬೆ ಅನ್ನುವಂಥದ್ದು. ಇತಿಹಾಸದ ಪಿತಾಮಹ ಅಂತೇಳಿ ನಾವು ಹೆರಡೋಟಸ್ ಅವರನ್ನು ಕರಿತೀವಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಹದಿನೈದನೇ ಪ್ರಶ್ನೆ ಏನಿದೆ ನೋಡಿ, ಈ ಕೆಳಗಿನವುಗಳಲ್ಲಿ ಯಾವುದು ಇತಿಹಾಸದ ಬೋಧನೆಯ ಗುರಿಯಲ್ಲ? ನಾ ಇತಿಹಾಸ ಸಂಬಂಧಪಟ್ಟಂತೆ ಇತಿಹಾಸದ ಬೋಧನಾ ಗುರಿಗಳನ್ನು ಕೂಡ ನಾನು ಪಾಠ ಮಾಡಿದ್ದೀನಿ, ಹೋಗಿ ಪ್ಲೇಲಿಸ್ಟಲ್ಲಿ ನೋಡ್ಬೋದು ಆಸಕ್ತರು. ನೆಕ್ಸ್ಟ್ ಮುಂದುವರೆದು ಇದಕ್ಕೆ ಕೊಟ್ಟಿರುವಂಥ ಆಪ್ಷನ್ಸ್ ನೋಡಿ, ನೀತಿ ಶಿಕ್ಷಣ, ಅಂತಾರಾಷ್ಟ್ರೀಯ ಅರಿವು, ಪೌರತ್ವ ಮನೋಭಾವ, ಐತಿಹಾಸಿಕ ದೃಷ್ಟಿಕೋನ. ಇಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟ ಇರುವುದು ಇರುವುದಂದರೆ ಇದು ಪೌರತ್ವದ ಮನೋಭಾವ. ಇದು ಪೌರತ್ವ ಮನೋಭಾವ ಪೌರನೀತಿ ಬೋಧನೆಯ ಒಂದು ಮುಖ್ಯ ಗುರಿಯಾಗಿದೆ ಅನ್ನುವಂಥ, ಇದು ಇತಿಹಾಸಕ್ಕೆ ಸಂಬಂಧಪಟ್ಟದ ಗುರಿಯಾಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಹದಿನಾರನೇ ಪ್ರಶ್ನೆ ಏನಿದೆ ನೋಡಿ, ಒಂದು ಭಾಗದ ಕಲಿಕೆಯನ್ನು ವಿವಿಧ ಸಾಮರ್ಥ್ಯಗಳನ್ನು ಗುರುತಿಸುವುದೇ ಘಟಕ ಪರೀಕ್ಷೆ ಹೀಗೆ ಹೇಳಿದವರು ಯಾರು? ನೋಡಿ, ಆಪ್ಷನ್ಸ್ ಎ ಶಿಕ್ಷಣ ನಿಘಂಟು, ಆಪ್ಷನ್ಸ್ ಬಿ ಸೋಫಾ, ನಾಲ್ಕು ಆಪ್ಷನ್ ಸಿ ಹೇಬಲ್, I options D C V Good ಅನ್ನುವಂಥವ್ರು. ಇದಕ್ಕೆ ಸರಿಯಾದಂಥ ಉತ್ತರ ಎಬೆಲ್ ಅನ್ನುವಂಥ ಒಬ್ಬ ವಿದ್ವಾಂಸ ಏನು ಹೇಳ್ತಾನೆ, ಘಟಕ ಪರೀಕ್ಷೆಯ ಕುರಿತು ಬಾ ಒಂದು ಭಾಗದ ಕಲಿಕೆಯನ್ನು ಮತ್ತು ವಿವಿಧ ಸಾಮರ್ಥ್ಯಗಳನ್ನು ಗುರುತಿಸುವುದೇ ಘಟಕ ಪರೀಕ್ಷೆ ಆಗಿದೆ ಅಂತ ಹೇಳ್ತಾರೆ ನೋಡಿ. ನೆಕ್ಸ್ಟ್ ಮುಂದುವರೆದು ಹದಿನೇಳನೇ ಪ್ರಶ್ನೆ ಏನಿದೆ ನೋಡಿ, ಮೌಲ್ಯಮಾಪನದ ಆಧಾರ ಸ್ತಂಭಗಳು ಯಾವುವು ಅನ್ನುವಂಥದ್ದು. ಆಪ್ಷನ್ಸ್ ಎ ಉದ್ದೇಶಗಳು, ಆಪ್ಷನ್ಸ್ ಬಿ ಮೌಲ್ಯಮಾಪನ, ಆಪ್ಷನ್ಸ್ ಸಿ ಕಲಿಕೆಯ ಅನುಭವಗಳು, ಆಪ್ಷನ್ಸ್ ಡಿ ಮೇಲಿನ ಎಲ್ಲವೂ ಸರಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಮೇಲಿನ ಎಲ್ಲವೂ ಸರಿ ಅನ್ನುವಂಥದ್ದು. ನಾವು ಆಗಲೇ ಹೇಳಿದೆ ಅಂದರೆ ಭಾಳಷ್ಟು ಸಾರಿ ಇದ್ರ ಈ ರೀತಿಯ ಪ್ರಶ್ನೆಗಳು ನಾವು ಬಹಳ ಕೇರ್ಫುಲ್ಲಾಗಿ ಓದಬೇಕಾಗತ್ತೆ. ಯಾಕಂತಂದರೆ ನಾವು ಮೌಲ್ಯ ಮಾಡ್ಬೇಕು ಮೌಲ್ಯಮಾಪನ ಮಾಡಬೇಕಾಗಿತ್ತಪ್ಪ ಅಂದರೆ ನಮ್ಗೆ ಉದ್ದೇಶಗಳು ಕೂಡ ಮುಖ್ಯ ಆಗ್ತವೆ. ಮೌಲ್ಯಮಾಪನ ಮಾಡಲಿಕ್ಕೆ ಬೇರೆ ಬೇರೆ ತಂತ್ರಗಳನ್ನು ಕೂಡ ನಮಗಿಲ್ಲಿ ಅವಶ್ಯಕವಾಗ್ತವೆ ಅನ್ನುವಂಥದ್ದು. ಒಂದೊಂದು ಸಾರಿ ಅನುಗಮನ ಬಳಸ್ತೀವಿ, ನಿಗಮನ ಪದ್ಧತಿಯನ್ನು ಬಳಸ್ತೀವಿ, ಮೌಖಿಕವಾಗಿ ಪ್ರಶ್ನೆಗಳನ್ನು ಕೇಳ್ಬೋದು, ಲಿಖಿತ ಪ್ರಶ್ನೆಗಳನ್ನು ಕೇಳೋ ಕೇಳ್ಬೋದು ಅನ್ನುವಂಥದ್ದು ನಾವು. ಮತ್ತು ಪಠ್ಯ ಸಂಬಂಧಪಟ್ಟಂಥ ಮೌಲ್ಯಮಾಪನ ಮಾಡ್ಬೋದು, ಪಠ್ಯೇತರ ಸಂಬಂಧಪಟ್ಟಾಗೆ ಕೂಡ ನಾವು ಮೌಲ್ಯಮಾಪನವನ್ನು ಮಾಡಬೇಕಾಗತ್ತೆ. ಮತ್ತು ಕಲಿಕೆ ಅನುಭವಗಳು, ಮಗು ಏನು ಕಲ್ತಿದೆ ಅನ್ನುವಂಥದ್ರ ಮೇಲೆ ನಾವೇನು ಮಾಡ್ತೀವಿ, ಮೌಲ್ಯಮಾಪನ ಮಾಡ್ತೀವಿ ಅನ್ನುವಂಥದ್ದು. ಆ ಒಂದು ಕಾರಣದಿಂದ ಈ ಮೇಲಿನ ಎಲ್ಲ ಅಂಶಗಳು ನಮಗೆ ಮುಖ್ಯವಾಗಿರೋದ್ರಿಂದ ಇವುಗಳನ್ನ ನಾವು ಮೌಲ್ಯಮಾಪನದ ಆಧಾರದ ಸ್ತಂಭಗಳು ಅಂತೇಳಿ ಕರಿತೀವಿ ನೋಡಿ. ನೆಕ್ಸ್ಟ್ ಮುಂದುವರೆದ ಹದಿನೆಂಟನೇ ಪ್ರಶ್ನೆ ಏನಿದೆ ನೋಡಿ, ಮಹಾಪುರುಷರ ಜೀವನ ಚರಿತ್ರೆಯನ್ನು ಈ ವಿಧಾನದಿಂದ ಬೋಧಿಸಬಹುದು ಅನ್ನುವಂಥದ್ದು. ಮಹಾಪುರುಷರ ಒಂದು ಸಾಧನೆ ಮತ್ತು ಅವರ ಒಂದು ತ್ಯಾಗ ಬಲಿದಾನ ಆಗಿರ್ಬೋದು, ಅವರ ಒಂದು ಜೀವನವನ್ನು ನಾವು ಯಾವ ಒಂದು ವಿಧಾನದಿಂದ ಬೋಧಿಸ್ತೀವಿ ಅನ್ನುವಂಥದ್ದು. ಆಪ್ಷನ್ಸ್ ಎ ಮೂಲಾಧಾರ ವಿಧಾನ, ಆಪ್ಷನ್ಸ್ ಬಿ ಯೋಜನಾ ವಿಧಾನ, ಆಪ್ಷನ್ ಸಿ ಜೀವನ ಚರಿತ್ರೆ ವಿಧಾನ, ಆಪ್ಷನ್ಸ್ ಡಿ ವಿವರಣಾ ವಿಧಾನ. ಇದಕ್ಕೆ ಸಂಬಂಧಪಟ್ಟಂಥ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಸಿ ಜೀವನ ಚರಿತ್ರೆ ವಿಧಾನ ಅನ್ನುವಂಥ. ಈ ಜೀವನ ಚರಿತ್ರೆಯ ಮೂಲಕ ಯಾವುದಾದ್ರೂ ಒಬ್ಬ ಮಹಾಪುರುಷರ ವ್ಯಕ್ತಿ ಮತ್ತು ವ್ಯಕ್ತಿತ್ವ ಹಾಗೂ ಆತನ ಸಾಧನೆಗಳ ಬಗ್ಗೆ ನಾವು ಈ ಒಂದು ವಿಧಾನದಿಂದ ಬೋಧಿಸ್ತೀವಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಪ್ರಾಥಮಿಕ ಶಾಲೆಗಳಲ್ಲಿ ಇತಿಹಾಸ ಬೋಧಿಸುವಲ್ಲಿ ಬಹುಮುಖ್ಯವಾದ ವಿಧಾನ ಡ್ಯಾಶ್ ಅನ್ನುವಂಥದ್ದು. ಆಪ್ಷನ್ ಸಿ ಉಪನ್ಯಾಸ ವಿಧಾನ, ಆಪ್ಷನ್ಸ್ ಬಿ ಕಥನ ಪದ್ಧತಿ, ಆಪ್ಷನ್ ಸಿ ವಿವರಣಾ ವಿಧಾನ, ಆಪ್ಷನ್ ಡಿ ಅನುಗಮನ ವಿಧಾನ. ಇದಕ್ಕೆ ಸರಿಯಾಗಿರುವಂಥ ವಿಧಾನ ಯಾವುದಂದರೆ ಕಥನ ಪದ್ಧತಿ ಅನ್ನುವಂಥದ್ದು. ನಾವು ಪ್ರಾಥಮಿಕ ಹಂತಗಳಲ್ಲಿ ಮಕ್ಕಳಿಗೆ ಕಥೆಯ ಮೂಲಕ ಇತಿಹಾಸವನ್ನು ಬೋಧನೆ ಮಾಡಿದ್ದೇ ಆದಲ್ಲಿ ಆ ಕಥೆಯನ್ನು ಕೇಳಲಿಕ್ಕೆ ಮಕ್ಕಳು ಆಸಕ್ತರಾಗಿ ವಿಷಯ ವಸ್ತುವನ್ನು ಕೂಡ ಅರಿತಾರೆ ಅನ್ನುವಂಥದ್ದು. ಉಪನ್ಯಾಸ ವಿಧಾನ, ನಾವು ಡೈರೆಕ್ಟ್ ಮಗುವಿಗೆ ಉಪನ್ಯಾಸ ನೀಡಿದ್ದೇ ಆದರೆ ಆ ಮಗುವಿಗೆ ಆ ಒಂದು ಕಲಿಕೆ ನಿರಾಸಕ್ತಿಯನ್ನು ಉಂಟು ಮಾಡ್ಬೋದು. ಯಾಕಂದರೆ ಇದು ಉಪನ್ಯಾಸ ವಿಧಾನ ಮುಂದುವರೆದಂಥ ವಿದ್ಯಾರ್ಥಿ ಸಾರಿ ಮುಂದುವರೆದ ಕ್ಲಾಸ್ಗಳಲ್ಲಿ ಅಂದರೆ ಹೈಯರ್ ಸೆಕ್ಷನ್ಗಳ ಕ್ಲಾಸ್ಗಳಲ್ಲಿ ಇದು ಸು ಸೂಟೇಬಲ್ ಆಗಿರುವಂಥ ಒಂದು ಬೋಧನಾ ವಿಧಾನ ಆಗಿದೆ. ನಂತರ ವಿವರಣೆ ಅನ್ನುವಂಥದ್ದು ಕೂಡ ನಮ್ಮ ಮಗುವಿಗೆ ಇಲ್ಲಿ ಹೆಚ್ಚಿರಬಾರ್ದು, ಅಷ್ಟು ತಕ್ಕಂತೆ ಇರಬಾರ್ದು. ಅಂದರೆ ಕಥನೆಯ ಪದ್ಧತಿಯ ಮೂಲಕ ಮಗುವಿಗೆ ಹೇಳಿದ್ದೆ ಆದರೆ ಭಾಳಷ್ಟು ಮನಪೂರ್ವಕವಾಗಿ ಇಲ್ಲಿ ಕಲಿಯುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಸಾಮಾಜಿಕ ಸನ್ನಿವೇಶದಲ್ಲಿ ನಡೆಯುವ ಮನಪೂರ್ವಕವಾದ ಉದ್ದೇಶಪೂರ್ವಕ ಚಟುವಟಿಕೆಯೇ ಯೋಜನೆ ವಿಧಾನವಾಗಿದೆ ಈ ಹೇಳಿಕೆ. ಅಂದರೆ ಈ ಯೋಜನಾ ವಿಧಾನಕ್ಕೆ ಸಂಬಂಧಪಟ್ಟಂಗೆ ಈ ಯೋಜನೆಯ ಕುರಿತು ಈ ವಾಕ್ಯವನ್ನು ಹೇಳಿದಂಥವ್ರು ಯಾರಾದಾರ ನೋಡಿ, John Dewey, Kilpatrick, John Seeley, Ballard ಎನ್ನುವಂಥವ್ರು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಕಿಲ್ಪ್ಯಾಟ್ರಿಕ್ ಅವರು. ಜಾನ್ ಡೂಯಿ ಅವರು ಏನು ಮಾಡ್ತಾರೆ, ಈ ಯೋಜನಾ ವಿಧಾನವನ್ನು ಮೊದಲಿಗೆ ಬಳಕೆ ತಂದವರು. ಈ ಕ್ಯಾಲ್ ಕಿಲ್ಪ್ಯಾಟ್ರಿಕ್ ಅವರು ಈ ಯೋಜನಾ ಪದ್ಧತಿಯನ್ನು ಪ್ರಸಿದ್ಧಿಗೊಳಿಸಿದವರು ಅನ್ನುವಂಥದ್ದು. ಇದು ಯೋಜನಾ ಪದ್ಧತಿಯವರ ಪಿತಾಮಹ ಅಂತೇಳಿ ಕೂಡ ನಾವು ಕಿಲ್ಪ್ಯಾಟ್ರಿಕ್ ಅವರನ್ನು ಕರಿತೀವಿ ಅನ್ನುವಂಥದ್ದು. ನೆಕ್ಸ್ಟು ಧನ್ಯವಾದಗಳು. ನನ್ನ ಈ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ತರಗತಿಗಳಲ್ಲಿ ಸಿಗೋಣ.